ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna, Shri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮೂರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬಂಗು pigmentation ಸಮಸ್ಯೆಗೆ manemaddu ನೋಡೋಣ. ಈ ಸಮಸ್ಯೆ ಯಾಕೆ ಬರುತ್ತಂದರೆ, ಹೆಚ್ಚಾಗಿ ಈ ಸಮಸ್ಯೆ ಬರಲಿಕ್ಕೆ ಕಾರಣ ಮಾನಸಿಕ ಒತ್ತಡಗಳು, ಹಾರ್ಮೋನ್ ವ್ಯತ್ಯಾಸ, ಅಜೀರ್ಣ malabaddate, ಪೋಷಕ ಸತ್ವಗಳ ಕೊರತೆ, ಹೀಗೆ ಇವೆಲ್ಲ ಕಾರಣದಿಂದ ಈ ಬಂಗು ಬಂದಿರುತ್ತೆ. ಅದಕ್ಕೆ ಪರಿಹಾರ ಏನು ಅನ್ನೋದಾದರೆ, ಮೂಲವಾಗಿ ಯಾವ ಕಾರಣದಿಂದ ಬಂದಿದೆ ಅದನ್ನು ಸರಿಪಡಿಸ್ಕೊಳ್ಳೋದ್ರಿಂದ ಮತ್ತೆ ಪದೇ ಪದೇ ಬರೋದಿಲ್ಲ. ಈಗ ಬಂದಿರೋದನ್ನು ರಿವರ್ಸ್ ಮಾಡ್ಕೊಳ್ಳಿಕ್ಕೆ, ವಾಸಿ ಮಾಡ್ಕೊಳ್ಳಿಕ್ಕೆ ಒಂದಿಷ್ಟು manemaddu ನೋಡೋಣ. ಕಕ್ಕೆ ಮರ ಅಂತ ನೀವು ಯೂಟ್ಯೂಬ್ನಲ್ಲಿ, ಗೂಗಲ್ನಲ್ಲಿ ಸರ್ಚ್ ಮಾಡಿ ನೋಡಿ, ಅದನ್ನು ಚಿತ್ರ ತೋರಿಸ್ತಾ ಇದ್ದಾರೆ. ಹಳದಿ ಹೂವು ಇರ್ತದೆ, ಆ ಗಿಡದ ತುಂಬೆಲ್ಲ ಹೂವು ಇರ್ತದೆ, ಕಾಯಿ ಉದ್ದವಾಗಿರ್ತದೆ, ಒಳಗೆ ಬೀಜನೂ ಕೂಡ ಇರ್ತವೆ. ಅದನ್ನು ಆಯುರ್ವೇದದಲ್ಲಿ ಅರಗ್ಗೊದ ಅಂತ ಹೆಸರಿಸ್ತಾರೆ. ನಮಗೆ ಬೇಕಾಗಿರೋದ್ರ ಹೂವೀಗ, ಅದರ ಕಾಯಲ್ಲೂ ಬೀಜದಲ್ಲೂ ಕೂಡ ಹಲವಾರು ಔಷಧಿಗಳನ್ನ ಮಾಡಲಾಗ್ತದೆ. ನಮಗೀಗ ಸದ್ಯಕ್ಕೆ ಅದರ ಹೂವನ್ನು ಬಳಸ್ಕೊಂಡು ಬಂಗಿಗೆ ಔಷಧಿಯನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಆ ಹೂವನ್ನು ತೊಗೊಂಬಂದು ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿ, ಪುಡಿ ಮಾಡಿದ್ಮೇಲೆ ಅದನ್ನು ತವೆಯಲ್ಲಿ ಹುರಿಬೇಕು. ಆ ಪುಡಿನ ಸ್ವಲ್ಪ ಚೆನ್ನಾಗಿ ಬೆಚ್ಚಗಾಗೋ ಥರ ಹುರಿದ ಮೇಲೆ ಅದನ್ನು ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ. ಅದನ್ನು ಪ್ರತಿನಿತ್ಯ ರಾತ್ರಿ ಮಲಗಬೇಕಾದ್ರೆ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪದ ಜೊತೆಗೆ ಮಿಶ್ರಣ ಮಾಡಿ ಎಲ್ಲಿ ಬಂಗಿರುತ್ತಲ್ಲ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹಿಂಗೆ ಮಸಾಜ್ ಮಾಡ್ಕೋಬೇಕು. ಆಮೇಲೆ ಹಾಗೆ ಲೇಪನ ಮಾಡಿಬಿಡಿ. ಬೆಳಗ್ಗೆದ್ದು ಅಂಟುವಾಳಕಾಯಿ, ಸೀಗೆಕಾಯಿ, ಮುಲ್ತಾನಿ ಮಿಟ್ಟಿ ಹೀಗೆ ಇದರಲ್ಲಿ ಯಾವ್ದಾದ್ರು ಒಂದರಲ್ಲಿ ಮುಖ ತೊಳಿರಿ. ಏನು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಮಾಡಿದ್ರೆ ಬಂಗು ಹೊರಟೋಗುತ್ತೆ. ಕೆಲವ್ರಿಗೆ ಒಂದೇ ತಿಂಗಳಲ್ಲಿ ಹೋಗುತ್ತೆ, ಕೆಲವ್ರಿಗೆ ಎರಡು ಮೂರು ತಿಂಗಳು ಟೈಮ್ ತೊಗೊಳುತ್ತೆ, ಕೆಲವೊಬ್ರಿಗೆ ಒಂದೊಂದು ವಾರಕ್ಕೇ ಹೋಗೋದು ಹೋಗಿರೋದು ಇದೆ, ಅವ್ರವ್ರ ಪ್ರಕೃತಿಗೆ ಅನುಗುಣವಾಗಿ. ಇನ್ನು ಈ ಕಕ್ಕೆ ಮರ ಎಲ್ಲ ಕಡೆಗೂ ಸಿಗೋದಿಲ್ಲ, ಆದರೆ ತಂಗಡಿ ಹೂವು ಎಲ್ಲ ಕಡೆ ಸಿಗ್ತದೆ. ಕಕ್ಕೆ ಮರದ ಪ್ರಯೋಗ ಮೊದಲು ಪ್ರಯತ್ನ ಮಾಡಿ, ಇಲ್ಲಾಂದರೆ ತಂಗಡಿ ಹೂವನ್ನು ಕೂಡ ಇದೇ ರೀತಿ ಒಣಗಿಸಿ ಪುಡಿ ಮಾಡಿ ಹುರಿದು ಅದನ್ನು ತುಪ್ಪದಲ್ಲಿ ಮಿಶ್ರಣ ಮಾಡಿ ಲೇಪನ ಮಾಡಿ ರಾತ್ರಿ ಹಚ್ಚಿ ಬೆಳಗ್ಗೆ ಎದ್ದು ತೊಳೆಯೋದು ಮುಖನ. ಈ ಎರಡು manemaddu ಮಾಡ್ಕೋಬೋದು. ಹೀಗೆ ಮಾಡ್ಕೊಳ್ಳಿ. ಇನ್ನು ಮೂರನೇ manemaddu ಅಂತ ಹೇಳಿದರೆ ಮುಲ್ತಾನಿ ಮಿಟ್ಟಿ ಮತ್ತು ಲೋಳೆ ಸರ, ಅದರ ಜೊತೆಗೆ ಹಾಲು. ಮುಲ್ತಾನಿ ಮಿಟ್ಟಿ, ಲೋಳೆ ಸರ, ಹಾಲು ಈ ಮೂರನ್ನು ಸೇರಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಆ ಪೇಸ್ಟ್ನಿಂದನೂ ಕೂಡ ಚೆನ್ನಾಗಿ ಒಂದು ಹದಿನೈದು ಇಪ್ಪತ್ತು ನಿಮಿಷ, ಒಂದು ಅರ್ಧ ಗಂಟೆವರೆಗೆ ಹಿಂಗೆ ಮಸಾಜ್ ಮಾಡಿ ರಾತ್ರಿ ಅದನ್ನು ಲೇಪನ ಮಾಡಿ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ಮುಖ ತೊಳೆದ್ರಿಂದ ಬಂಗು ಅತಿ ವೇಗವಾಗಿ ಹೋಗೋದು ನಾವು ನೋಡಿದ್ದೇವೆ. ಮತ್ತು ಇನ್ನು ನಾಲ್ಕನೇ manemaddu ರೋಸ್ ವಾಟ್ರ್. ಅದರಲ್ಲಿ ಏನು ಮಾಡಬೇಕು, ರಕ್ತ ಚಂದನವನ್ನು ತೇಯಬೇಕು ರೋಸ್ ವಾಟರ್ನಲ್ಲಿ. ಅದನ್ನು ಕೂಡ ಆ ಪೇಸ್ಟನ್ನು ಮುಖಕ್ಕೆ ಮಸಾಜ್ ಮಾಡಿಕೊಂಡು ರಾತ್ರಿ ಮಲಗಿ ಬೆಳಗ್ಗೆ ಎದ್ದು ಮುಖ ತೊಳಿರಿ. ಅದ್ಭುತವಾಗಿ ಬಂಗನ್ನು ನೀವು ನಿವಾರಿಸ್ಕೊಳ್ಬೋದು. ಇವೆಲ್ಲ ಪ್ರಯೋಗ ಮಿನಿಮಮ್ ಒಂದು ತಿಂಗಳು, ಮ್ಯಾಕ್ಸಿಮಮ್ ಮೂರು ತಿಂಗಳವರೆಗೆ ತಾವು ಪ್ರಯೋಗ ಮಾಡಿ ನೋಡಿ. ಅಷ್ಟು ಮಾಡಿದರೂ ಕೂಡ ಹೋಗ್ತಾ ಇಲ್ಲ ಅಂದರೆ ಅದಕ್ಕೆ ನಮ್ಮಲ್ಲಿ ಒಂದು ಸೌಂದರ್ಯ ಲೇಪನ ಅಂತ ಮಾಡಿದ್ದೇವೆ. ಭಾಳ ಅದ್ಭುತವಾಗಿ ಬಂಗನ್ನು ಅದು ತೆಗೀತದೆ. ನಾವು ಕೊಟ್ಟಿರೋದ್ರಲ್ಲಿ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ನಷ್ಟು ಜನರಿಗೆ ರಿಸಲ್ಟ್ ಬಂದಿದ್ದನ್ನು ನಾವು ಕಂಡಿದ್ದೇವೆ. ನೂರಕ್ಕೆ ತೊಂಬತ್ತೈದು ಮಂದಿಗೆ ಬಂಗು ಹೋಗಿದೆ, ಇನ್ನು ಐದು ಜನರಿಗೆ ಹೋಗಿಲ್ಲ. ಅಷ್ಟೊಂದು ಒಳ್ಳೆ ರಿಸಲ್ಟ್ ಇದೆ. ಅದನ್ನು ತಾವು ಬಳಸ್ಬೋದು. ನಮ್ಮ ಆಶ್ರಮಕ್ಕೆ ನೇರವಾಗಿ ಬಂದಾದರೂ ಅಥವಾ ಕೊರಿಯರ್ ಮೂಲಕ ತರಿಸ್ಕೊಂಡಾದರೂ ಬಳಸ್ಬೋದು. ಸೌಂದರ್ಯ ಲೇಪನ ಅಂತ ಹೀಗೆ ಮಾಡಿ. ಯಾಕಂದರೆ ಹೆಣ್ಮಕ್ಳಿಗೆ ಆ ಮುಖದಲ್ಲಿ ಪಿಗ್ಮೆಂಟೇಷನಿಂದ ಭಾಳ ಮುಜುಗರ ಆಗ್ತಿರ್ತದೆ. ಅಲ್ಲಿಲ್ಲೆಲ್ಲ ಕಾರ್ಯಕ್ರಮಗಳಿಗೆ ಹೋಗ್ಲಿಕ್ಕೂ ತುಂಬ ಹಿಂಸೆ ಅನುಭವಿಸ್ತಾ ಇರ್ತಾರೆ. ಗಂಡು ಮಕ್ಕಳೇನು ಹೆಂಗಿದ್ರೂ ಅವು ಹೊಂದ್ಕೊತವೆ, ಹೆಣ್ಮಕ್ಳು ಭಾಳ ಸೂಕ್ಷ್ಮ ಅಲ್ಲ. ಅದಕ್ಕಾಗಿ ಇಂಥ ಸಮಸ್ಯೆ ಇರೋರು ನ್ಯಾಚುರಲ್ ಆಗಿನೇ ಸರಿ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಯಾವುದೋ ಕೆಮಿಕಲ್ಲು ಕ್ರೀಮ್ ಹಾಕೋದು ಅವೆಲ್ಲ ಮಾಡೋದು ಅವು ಅತ್ಯಂತ ಹಾನಿಕಾರಕವಾಗಿ ನಮ್ಮ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರ್ತವೆ. ನ್ಯಾಚುರಲಾಗಿ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವೇನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿವಸದ ಆರೋಗ್ಯ ಶಿಬಿರ ಇರ್ತದೆ. ಕಾಯಿಲೆ ಬರಬಾರ್ದು ಅಂತ ಇರೋರು, ಕಾಯಿಲೆಯಿಂದ ಒದ್ದಾಡ್ತಾ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿದರೆ ಯೋಗ ಆಹಾರ ಪದ್ಧತಿಯನ್ನು ಹೇಳಿಕೊಡ್ತೇವೆ, ಆರೋಗ್ಯವಾಗಿ ಬದುಕುವ ಕಲೆಯನ್ನು ಹೇಳಿಕೊಡ್ತೇವೆ. ತಾವು ಆಸಕ್ತಿ ಇದ್ದರೆ ಆ ಶಿಬಿರಕ್ಕೆ ರಿಜಿಸ್ಟರ್ ಮಾಡಿಕೊಂಡು ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣಾರ್ಥಿ.